ಇವತ್ತು ಸಬ್ಬಕ್ಕಿ ಸೊಪ್ಪು ಪಲ್ಯ ಮತ್ತು ಬಸ್ಸಾರು ಯಾವ ರೀತಿ ಮಾಡೋದಂತ ನೋಡೋಣ. ಒಂದು ಚಿಕ್ಕ ಕುಕ್ಕರಲ್ಲಿ ಒಂದು ಚಿಕ್ಕ ಕಪ್ಪಾಗೋಷ್ಟು ಬೇಳೆನ ಒಂದು ಎರಡರಿಂದ ಮೂರು ಸಲ ತೊಳ್ಕೊಳ್ಳಿ. ಆಮೇಲೆ ಹೆಸ್ರು ಕಾಳನ್ನು ನೈಟ್ ಸೊ ಒಂದು ಕಪ್ಪಲ್ಲಿ ನೈಟ್ ಸ್ವಲ್ಪ ನೆನೆಸಿಕ್ಬಿಟ್ಟು ಅದನ್ನು ಒಂದು ಎರಡರಿಂದ ಮೂರು ಸಲ ತೊಳ್ಕೊಂಬಿಟ್ಟು ಸಬ್ಬಕ್ಕಿ ಸೊಪ್ಪನ್ನ ಚೆನ್ನಾಗಿ ತೊಳೆದು ಎರಡು ಮೂರು ಸಲ ತೊಳಿಬೇಕು, ಯಾಕಂದರೆ ಮಣ್ಣಿರುತ್ತೆ. ನಿಮ್ಗೆ ಯಾವ ಥರ ಕಟ್ ಮಾಡಿದ್ರೆ ಇಷ್ಟ ಆಗುತ್ತೋ ಆ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ನೋಡಿರಿ ಹೀ ಇಷ್ಟು ಮಟ್ಟಕ್ಕಿದೆ, ಅದು ಫುಲ್ ಇದಾಗುತ್ತೆ ಅಂದು ಇದು ಮಾಡಬೇಡಿ. ಬೆಂದಿದ ತಕ್ಷಣವೇ ಅದು ನೀಟಾಗಿ ಇದಾಗ್ಬಿಡುತ್ತೆ. ಒಂದು ದೊಡ್ಡ ಗ್ಲಾಸ್ ಲೋಟದಲ್ಲಿ ನಾವು ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ವಿಷಲ್ ನಾವು ಬರ್ಸ್ಕೊಂ ಎರಡು ವಿಷಲ್ ಬರೆಸ್ಕೊಂಡ್ರೆ ಸಾಕು. ನಿಮ್ಗೆ ತೋರಿಸ್ಕೊಡ್ತೀನಿ ನೋಡಿ, ಎರಡು ವಿಷಲ್ ಬಂದಮೇಲೆ ಯಾವ ರೀತಿ ಕಾಳು ಮತ್ತು ಸೊಪ್ಪೆಲ್ಲ ಬೆಂದಿದೆ ಅಂತ. ನೋಡಿ, ಇಷ್ಟು ಮಟ್ಟಕ್ಕೆ ನೀರು ಅದೆಲ್ಲ ಸೋಗಿಸ್ಕೊಬೇಕು. ಆ ನೀರು ನಾವು ಬಸ್ಸಾರಿಗೆ ಹಾಕೋದ್ರಿಂದ ಆ ನೀರನ್ನ ಚೆಲ್ಲಬಾರ್ದು. ತೋರಿಸ್ತೀನಿ ನೋಡಿ, ಬೇಳೆ ಮತ್ತು ಹೆಸ್ರು ಕಾಳೆಲ್ಲ ಇಷ್ಟು ಮಾತ್ರ ಬೆಂದರೆ ಸಾಕು, ತಿನ್ನೋಕ್ಕೂ ನಮಗೆ ಚೆನ್ನಾಗಿರುತ್ತೆ. ನೋಡಿದ್ರೆ ಹೆಸ್ರು ಕಾಳು ಯಾವ ರೀತಿ ಬೆಂದಿದೆ ಅಂತ. ನೈಟ್ ಹೊತ್ತು ನೆನೆಸಿಕ್ಬಿಟ್ಟು ಇನ್ನೇನು ನಾಳೆ ಬಸ್ಸಾರು ಮಾಡಬೇಕಂದಾಗ ನೈಟೇ ಸ್ವಲ್ಪ ನೆನೆಸಿಕ್ಬಿಡ್ರಿ. ಬೇಳೆ ಇನ್ನು ಹಾಕುವಾಗ ನೀವು ತೊಳ್ಕೊಂಡ್ರೆ ಸಾಕು. ಇದನ್ನು ನೀಟಾಗಿ ಬಗ್ಗಿಸ್ಕೊಬೇಕು. ಈ ಥರ ಒಂದು ಪಾತ್ರೆಲಿ ಹಾಕಿ ನೀರನ್ನ ಚೆನ್ನಾಗಿ ಸೋಗಿಸ್ಕೊಂಬಿಟ್ಟು ಒಂದು ಮೂರು ಸ್ಪೂನಷ್ಟು ಬೇಳೆ ಮಾತ್ರ ನೀವು ಒಂದು ಸಪ್ರೇಟಾಗಿ ಎತ್ತಿಕೊಬೇಕು. ತೋರಿಸ್ತೀನಿ ನೋಡಿರಿ ಎಷ್ಟು ಬೇಳೆ ಎತ್ತಿಕೊಬೇಕಂತ. ಸ್ವಲ್ಪ ಸ್ವಲ್ಪ ಸೊಪ್ಪು ಬಂದರೆ ಪರವಾಗಿಲ್ಲ. ಒಂದು ಎರಡರಿಂದ ಮೂರು ಸ್ಪೂನು, ನಾವು ನಾಲ್ಕು ಸ್ಪೂನು ಎತ್ಕೊಬೋದು ಬೇಳೆನೇ ಎತ್ಕೊಂಬಿಟ್ಟು. ನೋಡಿರಿ ಸೊಪ್ಪು ಎಷ್ಟಿತ್ತು, ಅದು ಬೆಂದಿದ ತಕ್ಷಣ ಎಷ್ಟು ಮಟ್ಟಕ್ಕೆ ಆಗಿದೆ ಅಂತ. ಅದು ನೀರಾಗಿ ಸೋಗ್ಸಿದ ಮೇಲೆ ಒಂದು ಬೌಲಿಕ್ಕೆ ಮ್ಯಾ ಸುಮ್ಮನೆ ನೀರು ಅದರ ಸೋಗೋ ಥರ ಚೆನ್ನಾಗಿ ಅದುಮ್ಕೊಂಬಿಟ್ಟು ಇವಾಗ ಒಂದು ಬಾಂಡಿಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೇಕು. ಬೆಳ್ಳುಳ್ಳಿನ ಸಿಪ್ಪೆ ಸುಲಿದ್ಬಿಟ್ಟು ಜಜ್ಕೊಳ್ಳಿ. ಒಂದು ನಾಲ್ಕರಿಂದ ಐದು ಪಲ್ಸ್ ಇದ್ದರೆ ಸಾಕು. ಬೆಳ್ಳುಳ್ಳಿನ ಜಜ್ಕೊಂಬಿಟ್ಟು ಗೋಲ್ಡನ್ ಕಲರ್ ಆಗೋ ಥರ ನಾವು ಫ್ರೈ ಮಾಡ್ಕೊಬೇಕು. ನೋಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ನೀವು ಚೆನ್ನಾಗಿ ಇದನ್ನು ತಿರುವು ಕೊಟ್ಕೊಂಡು ನಾವು ಗೋಲ್ಡನ್ ಕಲರ್ ಆಗೋ ಥರ ಈರುಳ್ಳಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಫ್ರೈ ಮಾಡಿದ್ರೆ ಆ ಸೊಪ್ಪಿನ ಪಲ್ಯನೂ ಅಷ್ಟು ಟೇಸ್ಟಾಗಿರುತ್ತೆ. ಎಷ್ಟೋ ಥರ ರೀತಿಯಲ್ಲಿ ನೀವು ಮಾಡಿರ್ತೀರ, ಈ ರೀತಿ ನೀವು ಮಾಡಿ ನೋಡ್ರಿ ಅಷ್ಟು ಟೇಸ್ಟಾಗಿರುತ್ತೆ ಮತ್ತು ಸಿಂಪಲ್ ಈಸಿಯಾಗಿ ಮಾಡ್ಬೋದು. ಇವಾಗ ಈರುಳ್ಳಿ ಆಲ್ಮೋಸ್ಟ್ ಬೆಂದಿದೆ. ಇವಾಗ ನಾನು ಸೋಗಿಸ್ಕೊಂಡಿರೋದು ಕಾಳು ಮತ್ತು ಸೊಪ್ಪು ಇದ್ರೊಳಗೆ ಹಾಕ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಗ್ಯಾಸ್ ಉರಿ ಮೀಡಿಯಮ್ ಫ್ಲೇಮ್ಲಿಟ್ಟು ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ. ನೋಡಿ, ಈ ರೀತಿಗೆ ನೀವು ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಲೋ ಫ್ಲೇಮಲ್ಲಿ ಒಂದು ನಾಲ್ಕು ನಿಮಿಷ ನೀವು ಬೇಯಿಸ್ಕೊಂಡ್ರೆ ಸರಿ. ಬಿಸಿ ಬಿಸಿಯಾಗಿರೋ ಸಬ್ಬಕ್ಕಿ ಸೊಪ್ಪು ಹೆಸ್ರು ಕಾಳು ಬೇಳೆ ಪಲ್ಯ ಸಖತ್ತಾಗಿ ರೆಡಿಯಾಗಿದೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ದೊಡ್ಡವರು ಸಹ ತುಂಬ ಇಷ್ಟಪಟ್ಟು ತಿಂತಾರೆ. ಇವಾಗ ಸೊಪ್ಪಿನ ಪಲ್ಯ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಇಳಿಸಿದ್ರೆ ಸರಿ, ಸೊಪ್ಪಿನ ಪಲ್ಯ ರೆಡಿ ಆಯಿತು. ಇವಾಗ ನಾವೇನು ಮಾಡಬೇಕು, ಸೊಪ್ಪು ಪಲ್ಯ ಮಾಡಾಯಿತು. ಇವಾಗ ಬಸ್ಸಾರು ನಾವು ಯಾವ ರೀತಿ ಮಾಡೋದಂತ ನೋಡೋಣ. ಇವಾಗ ಒಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಜೀರಿಗೆ ಮತ್ತು ಮೆಣಸು ಮೆಣಸು ಎರಡು ಒಂದು ಸ್ಪೂನ್ ಹಾಕಿದ್ರೆ ಜೀರಿಗೆ ಬಂದು ಎರಡರಿಂದ ನೀವು ಮೂರು ಸ್ಪೂನ್ ಹಾಕ್ಕೊಬೋದು. ತುಂಬ ಚಳಿ ಮತ್ತು ಫೀವರ್ ಇದೆ, ಕಫ ಇದೆ, ಕೋಲ್ಡ್ ಇದೆ ಅನ್ನೋರು ಈ ಥರ ಸಾರು ಮಾಡಿ ತಿಂದರೆ ಸಖತ್ ಟೇಸ್ಟು, ಸ್ಪೈಸಿ ಟೇಸ್ಟು.
ಒಂದು ಗಡ್ಡೆ ಬೆಳ್ಳುಳ್ಳಿ ಚಿಪ್ಪಿ ಸುಲಿದಿಕ್ಕೊಂಡಿದ್ದೀನಿ, ಹಾಕ್ಕೊಂಬಿಟ್ಟು ದೊಡ್ಡ ಸೈಜ್ ಈರುಳ್ಳಿ ಇದ್ದರೆ ಒಂದು ಹಾಕ್ಕೊಳ್ಳಿ, ಚಿಕ್ಕದ್ರಿಂದ ಒಂದು ಎರಡರಿಂದ ಮೂರು ನೀವು ಆರಾಮಾಗಿ ಹಾಕ್ಕೊಬೋದು. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ನೆನಪಿರಲಿ, ಟೊಮೆಟೊ ಒಂದೇ ಒಂದು ಟೊಮೆಟೊ ಹಾಕಿದ್ರೆ ಸಾಕು, ಜಾಸ್ತಿ ಟೊಮೆಟೊ ಬಸ್ಸಾರಿಗೆ ಹಾಕಂಗಿಲ್ಲ. ಒಂದು ಟೊಮೆಟೊ ಹಾಕ್ಕೊಂಬಿಟ್ಟು ಕೊಬ್ಬರಿ ತುರಿ ಬಂದು ಒಂದು ಚಿಕ್ಕ ಕಪ್ಪಲ್ಲಿ ಸ್ವಲ್ಪ ಆದರೆ ಸಾಕು. ನೋಡಿರಿ ಎಷ್ಟು ಮಾತ್ರಕ್ಕೆ ನಾನು ಕೊಬ್ಬರಿ ತುರಿ ಹಾಕಿದ್ದೀನಿ. ಇದನ್ನು ಧಾರಾಳವಾಗಿ ನಾಲ್ಕು ಜನ ಎರಡು ಟೈಮು ತಿನ್ಬೋದು ಮುದ್ದೆಗೆ ಅನ್ನಕ್ಕೆ. ನಿಮ್ಗೆ ಆ ಥರ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗಿದ ತಕ್ಷಣವೇ ನಾವೇನು ಮಾಡಬೇಕಿಲ್ಲಿ, ಸಾಂಬಾರು ಪುಡಿ ಟೂ ಟೇಬಲ್ ಸ್ಪೂನ್ ಹಾಕ್ಕೊಬೇಕು. ಸಾಂಬಾರು ಪುಡಿನೇ ಹಾಕ್ಕೊಬೇಕು, ಚಿಲ್ಲಿ ಪೌಡ್ರೆಲ್ಲ ಏನೂ ಹಾಕ್ಕೊಬೇಡಿ. ಸಾಂಬಾರು ಪುಡಿ ಎರಡು ಸ್ಪೂನ್ ಹಾಕ್ಕೊಂಬಿಟ್ಟು ಗ್ಯಾಸ್ ಉರಿ ಆಫ್ ಮಾಡಿಬಿಡ್ರಿ. ಆಮೇಲೆ ನಾವು ಕಾಳು ಸಪ್ರೇಟಾಗಿ ಎತ್ತಿಕ್ಕಿದೀವಲ್ಲ, ಆ ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ತಿರು ನೀಟಾಗಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಆರಾದ್ಮೇಲೆ ನಾವೇನು ಮಾಡಬೇಕು, ಮಿಕ್ಸಿಲಿ ರುಬ್ಕೊಬೇಕು. ಮಿಕ್ಸಿಗೆ ಹಾಕಿ ರುಬ್ಬುವಾಗ ಜಾಸ್ತಿ ನೀರು ಹಾಕಿ ರುಬ್ಬಬೇಡ, ರುಬ್ಬೇಡ್ರಿ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ರುಬ್ಕೊಬೇಕು. ತುಂಬ ಒಂಥರ ಪೇಸ್ಟ್ ಥರ ರುಬ್ಬಾರ್ದು. ತೋರಿಸ್ಕೊಡ್ತೀನಿ ಮಸಾಲೆ ನಾನು ಹಾಕುವಾಗ ಯಾವ ರೀತಿ ರುಬ್ಬಿರ್ಬೇಕಂತ. ಇವಾಗ ಒಂದು ಪಾತ್ರೆಗೆ ನಾವು ಎಣ್ಣೆ ಹಾಕ್ಕೊಂಬಿಟ್ಟು ಸಾಸಿವೆ ಹಾಕ್ಕೊಂಡು ಮಾಮೂಲಿ ಒಗ್ಗರಣೆಗೆ ಸ್ವಲ್ಪ ಕರಿಬೇವು, ಒಂದು ಚಿಕ್ಕ ಸೈಜ್ ಈರುಳ್ಳಿ ಹಾಕ್ಕೊಂಡು ಗೋಲ್ಡನ್ ಕಲರ್ ತಿರ್ಗೋ ಗಂಟ ನಾವು ಫ್ರೈ ಮಾಡ್ಕೊಬೇಕು. ಇದಕ್ಕೆ ಮುದ್ದೆ ಅಂತೂ ಸಖತ್ತು ಕಾಂಬಿನೇಷನ್ ಅಲ್ವಾ, ಆದ್ದರಿಂದ ಈ ಸಾರನ್ನ ನೋಡಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಒಂದು ಪಿಂಚ್ ಆಫ್ ಸಾಲ್ಟ್ ಹಾಕ್ಕೊಂಬಿಟ್ಟು ಅದನ್ನು ಸ್ವಲ್ಪ ಕಲರ್ ತಿರುಗಿದ ತಕ್ಷಣ ನಾವು ನೆಕ್ಸ್ಟ್ ಏನು ಮಾಡಬೇಕು, ಮಸಾಲೆ ಹಾಕ್ಕೊಬೇಕು. ತುಂಬ ಹೊತ್ತು ಕುದಿಸೋದು ಬೇಡ, ಯಾವ ಸ್ಪೈಸಸ್ಸು ಹಾಕೋದು ಬೇಡ. ನಾವು ಸಾಂಬಾರು ಪುಡಿ ಹಾಕಿದ್ದೀವಿ ಅದರಲ್ಲಿ, ಇದ್ರಲ್ಲಿ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನೋಡಿ ಎಷ್ಟು ಮಟ್ಟಕ್ಕೆ ನಾವು ರುಬ್ಬಿದ್ದೀವಿ. ತುಂಬ ತರಿ ತರಿನೂ ಇಲ್ಲ, ತುಂಬ ನೈಸಾಗೂ ಇಲ್ಲ. ಒಂದು ಚಟ್ನಿಗೆ ನಾವು ರುಬ್ತೀವಲ್ಲ, ಇವಾಗ ಟೊಮೆಟೊ ಚಟ್ನಿ ಮಾಡುವಾಗ ಹೆಂಗೆ ರುಬ್ತೀವಿ ಅದೇ ಥರ ರುಬ್ಕೊಬೇಕು. ಆಮೇಲೆ ನಾವು ಸೊಪ್ಪೆಲ್ಲ ಸೋಗಿಸುವಾಗ ನೀರು ಮಿಗಿಲಿರುತ್ತಲ್ಲ, ಆ ನೀರು ಇದ್ರೊಳಗೆ ಹಾಕ್ಕೊಂಬಿಟ್ಟು ಎಷ್ಟು ನಮ್ಗೆ ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ಗೆ ನೀವು ನೀರು ಒಂದೇ ಸಲ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಒಂದು ಎರಡು ನಿಮಿಷ ನೀವು ಅದನ್ನು ಮರಳಕ್ಕೆ ಬಿಡಬೇಕು. ತೋರಿಸ್ಕೊಡ್ತೀನಿ ನೋಡಿ, ಈ ಥರ ತಿಕ್ನೆಸ್ ಇದ್ದರೆ ಸಾಕು. ಇನ್ನು ಸ್ವಲ್ಪ ನಾವು ಬೇಳೆ ಹಾಕಿ ರುಬ್ಬೋದ್ರಿಂದ ಇನ್ನು ಸ್ವಲ್ಪ ಹೊತ್ತಾದ್ಮೇಲೂ ಸಾರು ತಿಕ್ಕಾಗುತ್ತೆ. ಆದ್ದರಿಂದ ಈ ಥರ ತಿಕ್ನೆಸ್ ಇದ್ದರೆ ಸಾಕು, ಮುದ್ದೆಗೆ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿರಿ ಈ ಥರ ಹುಕ್ಕು ಬರ್ತಾಯಿದೆ. ಹುಕ್ಕಿ ಬಂದಿದ ತಕ್ಷಣ ನೀವು ಸಿಮ್ಮಲ್ಲಿ ಎರಡೇ ನಿಮಿಷ ಟೈಮ್ ನೋಡ್ಕೊಳ್ಳಿ, ಎರಡೇ ನಿಮಿಷ ಕುದಿ ಬಂದಿದ ತಕ್ಷಣ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸಿದ್ರೆ ಸರಿ. ಬಿಸಿ ಬಿಸಿಯಾಗಿರೋ ಬಸ್ಸಾರು ರೆಡಿ, ಸೊಪ್ಪಿನ ಪಲ್ಯ ರೆಡಿ. ಇನ್ನು ಮುದ್ದೆ ಒಂದು ಮಾಡಿ ತಿನ್ನೋದೊಂದೇ ಬಾಕಿ. ನಮ್ಮ ಕರ್ನಾಟಕ ಸ್ಟೈಲಲ್ಲಂತೂ ಬಸ್ಸಾರು ಇಲ್ದೇ ಮನೆಯೇ ಇಲ್ಲ. ಇವಾಗ ಹೆಂಗೆ ನಾವು ಚಿಕನ್ ಸಂಡೇ ಆದರೆ ಮಾಡಲೇಬೇಕಂತ ಎಕ್ಸ್ಪೆಕ್ಟ್ ಮಾಡ್ತೀವೋ ಅದೇ ಥರ ವಾರಕ್ಕೆ ಒಂದು ಸಲ ಆದರೂ ಈ ಬಸ್ಸಾರು, ಸೊಪ್ಪಿನ ಪಲ್ಯ ಇಲ್ಲ ಕಾಳಿನ ಪಲ್ಯ, ಮುದ್ದೆ ನಮಗಂತೂ ಇರಲೇಬೇಕು. ತುಂಬ ಹೆಲ್ತಿ ಅಂತಲೂ ಹೇಳ್ಬೋದು, ತುಂಬ ಟೇಸ್ಟ್ ಅಂತಲೂ ಹೇಳ್ಬೋದು. ಫಸ್ಟ್ ಟೈಮ್ ಅಪ್ಪ ನಾನು ಮಾಡ್ತಾ ಇರೋದು, ಯಾವ ರೀತಿ ಬರುತ್ತೆ ಅಂತಲೂ ನೀವು ಥಿಂಕ್ ಮಾಡಿಬಿಡ್ರಿ. ಇದೇ ಥರ ಪ್ರೊಸೀಜರಲ್ಲಿ ನಾನು ತೋರಿಸಿರೋ ಥರನೇ ಜಾಸ್ತಿ ಸ್ಪೈಸಸ್ ಹಾಕ್ತಾರೆ, ಮಸಾಲೆ ಹಾಕ್ತಾರೆ, ನಾನು ತೋರಿಸಿರೋ ಥರನೇ ಮಾಡಿ ಧಾರಾಳವಾಗಿ ನಾಲ್ಕರಿಂದ ಐದು ಜನ ಎರಡು ಟೈಮ್ ಸಕ್ಕತ್ತಾಗಿ ತಿನ್ಬೋದು. ಟ್ರೈ ಮಾಡಿ.